ಕುಶಾಲನಗರ ತಾಲೂಕು ತ್ರೈಮಾಸಿಕ ಕೆಡಿಪಿ ಸಭೆಯು ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ ಗೌಡ ಅಧ್ಯಕ್ಷತೆಯಲ್ಲಿ ಕುಶಾಲನಗರ ಪುರಸಭೆ ಸಭಾಂಗಣದಲ್ಲಿ ನಡೆಯಿತು. ವಿವಿಧ ಇಲಾಖೆಗಳ ನವೆಂಬರ್ ಅಂತ್ಯದವರೆಗಿನ ಪ್ರಗತಿ ಪರಿಶೀಲನೆ, ಗ್ರಾಮ ಪಂಚಾಯಿತಿಗಳ ಪ್ರಗತಿ ಪರಿಶೀಲನೆ ನಡೆಯಿತು. ಸಭೆಗೆ ಪ್ರಗತಿ ವರದಿ ನೀಡದ ಇಲಾಖೆ ಅಧಿಕಾರಿಗಳ ವಿರುದ್ಧ ಶಾಸಕರು ಹರಿಹಾಯ್ದರು. ಅಬಕಾರಿ, ಸಣ್ಣ ನೀರಾವರಿ, ಕುಶಾಲನಗರ ಪುರಸಭೆ, ಖಜಾನೆ, ನಿರ್ಮಿತಿ ಕೇಂದ್ರದ ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡ ಶಾಸಕ ಮಂತರ್ ಗೌಡ ನಿರ್ಲಕ್ಷ್ಯ ವಹಿಸಿದ ಇಲಾಖೆಗಳ ವಿರುದ್ಧ ಅಧಿವೇಶನದಲ್ಲಿ ವಿಷಯ ಪ್ರಸ್ತಾಪಿಸಿ ನೋಟಿಸ್ ನೀಡುವುದಾಗಿ ಗುಡುಗಿದ್ರು. ಮಾಹಿತಿ ಇಲ್ಲದವರು ಸಭೆಯಿಂದ ಹೊರನಡೆಯುವಂತೆ ಸೂಚಿಸಿದ್ರು. ಸಭೆಗೂ ಮುನ್ನವೇ ಇಲಾಖೆಗಳಿಂದ ಅಗತ್ಯ ವರದಿ ತರಿಸಿಕೊಳ್ಳುವಂತೆ ಇಒಗೆ ಶಾಸಕರು ಸೂಚಿಸಿದ್ರು. ನಿವೇಶನ ರಹಿತರಿಗೆ ನಿವೇಶನ ಒದಗಿಸುವ ಸಂಬಂಧ ಗ್ರಾಮ ಪಂಚಾಯಿತಿಗಳು ಮತ್ತು ಸಂಬಂಧಿಸಿದ ಇಲಾಖೆಗಳ ನಡುವೆ ಸಮನ್ವಯ ಕೊರತೆಯಿಂದ ವಿಳಂಬ ನೀತಿ ಉಂಟಾಗ್ತಿರುವ ಬಗ್ಗೆ ಶಾಸಕರು ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರದ ಯೋಜನೆಗಳಿಗೆ ಅನುಮತಿ ದೊರೆಯದಿರುವ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ ಶಾಸಕರು ಅಧಿಕಾರಿಗಳು ಈಗೋ ಬಿಟ್ಟು ಕೆಲಸ ಮಾಡಬೇಕೆಂದು ತಾಕೀತು ಮಾಡಿದರು. ಪುನರಾವರ್ತಿತ ಸಮಸ್ಯೆಗಳು ಶೀಘ್ರವಾಗಿ ನಿವಾರಣೆಯಾಗಬೇಕೆಂದು ಸೂಚಿಸಿದರು. ಆದಾಯ ಮಿತಿ ಗೊಂದಲದ ಕಾರಣದಿಂದಾಗಿ ಪಿಂಚಣಿ ಸೌಲಭ್ಯದಿಂದ ಅರ್ಹ ಫಲಾನುಭವಿಗಳು ವಂಚಿತರಾಗ್ತಿದ್ದು, ಈ ಬಗ್ಗೆ ಸರ್ಕಾರದ ಗಮನ ಸೆಳೆಯುವಂತೆ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್ ಶಾಸಕರಿಗೆ ಮನವಿ ಮಾಡಿದರು. ಸರ್ವೆ ವರದಿ ನೀಡದೆ ಸರ್ವೆ ಅಧಿಕಾರಿಗಳು ಸತಾಯಿಸುತ್ತಿರುವ ಬಗ್ಗೆ ಸಭೆಯಲ್ಲಿ ಆರೋಪ ವ್ಯಕ್ತವಾಯಿತು. ಪ್ರಿಂಟ್ ಮೂಲಕ ರಿಪೋರ್ಟ್ ನೀಡದ ಇಲಾಖೆಗಳು ತಮಗೆ ಒದಗಿಸುವ ಸ್ಟೇಷನರಿ ಉದ್ದೇಶದ ಹಣ ಏನು ಮಾಡ್ತೀರೆಂದು ಪ್ರಶ್ನಿಸಿದರು. ನೈಂಟಿ ಫೋರ್ ಸಿ ಅರ್ಜಿಗಳ ಪ್ರಗತಿ, ಪೌತಿ ಖಾತೆ ವಿಲೇವಾರಿ ಸಂಬಂಧ ತಾಂತ್ರಿಕ ಸಮಸ್ಯೆ ನಿವಾರಣೆ ಕುರಿತು ಚರ್ಚೆ ನಡೆಯಿತು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಳೆಹಾನಿ ಪರಿಹಾರ ವಿತರಣೆಯಲ್ಲಿ ತಾರತಮ್ಯ ಉಂಟಾಗಬಾರದೆಂದು ಶಾಸಕರು ಪಿಡಿಒಗಳಿಗೆ ಸೂಚಿಸಿದರು. ಸರ್ಕಾರದ ಸೌಲಭ್ಯಗಳನ್ನು ಫಲಾನುಭವಿಗಳಿಗೆ ತಲುಪಿಸಲು ನಿರ್ಲಕ್ಷ್ಯ ವಹಿಸದಂತೆ ಎಚ್ಚರಿಸಿದರು. ವಿವಿಧ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಕಳೆದ ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಸರ್ಕಾರಿ ಜಮೀನು ಅತಿಕ್ರಮಿಸಿಕೊಂಡು ವಸತಿ ಕಂಡುಕೊಂಡಿರುವ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ, ಹೊಸ ಫಲಾನುಭವಿಗಳಿಗೆ ನವಗ್ರಾಮ ನಿರ್ಮಾಣಕ್ಕೆ ಈಗಾಗಲೇ ಗುರುತಿಸಿರುವ ಸೂಕ್ತ ಸ್ಥಳದ ಬಗ್ಗೆ ಆಯಾ ಗ್ರಾಮ ಪಂಚಾಯಿತಿ ಪಿಡಿಒಗಳಿಂದ ಮಾಹಿತಿ ಪಡೆದುಕೊಂಡರು. ಕುಶಾಲನಗರ ತಾಲೂಕು ಪ್ರಜಾಸೌಧ ಕಾಮಗಾರಿ ಬಗ್ಗೆ ಸಭೆಯಲ್ಲಿ ಚರ್ಚಿಸಲಾಯಿತು. ಪ್ರಜಾಸೌಧಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಗೆ ಅಡ್ಡಲಾಗಿರುವ ಮರಗಳ ತೆರವಿಗೆ ಅರಣ್ಯ ಇಲಾಖೆ ಅನುಮತಿ ನೀಡಬೇಕಿದೆ. ಡಿಸೆಂಬರ್ ಹದಿನೈದರೊಳಗೆ ಕಾಮಗಾರಿ ಆರಂಭಿಸಲು ತಹಶೀಲ್ದಾರ್ಗೆ ಶಾಸಕರು ಸೂಚಿಸಿದರು. ಅಧಿಕಾರಿಗಳು ತಮ್ಮ ಇಲಾಖೆ ವ್ಯಾಪ್ತಿಯ ಸೌಲಭ್ಯಗಳ ಬಗ್ಗೆ ಸಾರ್ವಜನಿಕರಿಗೆ ಅಗತ್ಯ ಮಾಹಿತಿ ಒದಗಿಸಬೇಕೆಂದು ಹೇಳಿದರು. ಆಹಾರ ಇಲಾಖೆ, ಕಾರ್ಮಿಕ ಕಲ್ಯಾಣ ಇಲಾಖೆಯವರು ಬಡವರ ಪರ ಕಾಳಜಿ ತೋರುವ ಮೂಲಕ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳದಂತೆ ತಿಳಿಸಿದರು.
ಹಕ್ಕುಪತ್ರ ಅದಕ್ಕೂ ಹೋಗಿದ್ದೆ, ಜಮೀರ್ ಸಾಹೇಬ್ರ ಹತ್ರ ಮಾತಾಡ್ತೀನಿ ಎಲ್ಲ. ನಾನು ನಿಮಗೇನು ಹೇಳ್ತಾ ಇರೋದು ಅಂತಂದ್ರೆ, ಇಪ್ಪತ್ತೊಂದು ಮನೆಯಲ್ಲಿ ತಾರತಮ್ಯ ಯಾಕೆ ಆಗ್ಬೇಕು?
ಮಾ ಗುಡ್ಡೆಹೊಸೂರು ಗ್ರಾಮ ಪಂಚಾಯತಿ ಮಾತ್ರ ಬಂದಿದೆ ಅಂದ್ರೆ ಅಲ್ಲಿ ಪಿ ಡಿ ಒ ಇಂಟ್ರೆಸ್ಟ್ ತಗೊಂಡಿದ್ದಾರೆ ಅಥವಾ
ಇಲ್ಲ ಇಲ್ಲ ಸರ್, ಅಲ್ಲೂ ಬಂದಿದೆ ಸರ್.
ಪಿ ಡಿ ಇಂಟ್ರೆಸ್ಟ್ ತಗೊಂಡವ್ರ ಇಲ್ವಾ? ಪಿ ಡಿ ಅವ್ರಿಗೆ ನಿಮ್ಗೆ
ಸರ್, ಅಲ್ಲೂ ರಿಲೀಸ್ ಆಗಿದೆ ಸರ್, ಅಕೌಂಟ್ ಕ್ರೆಡಿಟ್ ಆಗಿಲ್ಲ ಅನ್ಸುತ್ತೆ ಸರ್, ಅದು ಚೆಕ್ ಮಾಡಿಸ್ತೀನಿ ಸರ್.
ಆಯ್ತು. ಈಗ ಇಪ್ಪತ್ತೊಂದು ಇದ್ರು ಬೇರೆ ಬೇರೆ ಪಂಚಾಯತಿ ವ್ಯಾಪ್ತಿಯಲ್ಲಿದೆ.
ಹಾಂ ಸರ್.
ಇನ್ನೊಂದು ಪಂಚಾಯತಿ ತಗೊಳ್ಳಿ.
ಇನ್ನೊಂದು ಕೂಡ್ಬಂಗ್ಳೂರು ಹೇಳಿ.
ಕೂಡಮಂಗ್ಳೂರು ಯಾರಪ್ಪ?
ಚಿಕ್ಕತ್ತೂರು, ಬಸವನತ್ತೂರು.
ಇಲ್ಲಿ ನೋಡಿ, ಎಲ್ಲ ಒಂದ್ ಇಪ್ಪತ್ತು ಒಂದ್ ಇಪ್ಪತ್ತು ಕ್ರೆಡಿಟ್ ಆಗಿದೆ ರೆವಿನ್ಯೂದು.
ಎರಡು ಕಂತಾಗಿದೆ.
ಮತ್ತೆ ತೊರೆನೂರು ಯಾಕೆ ನಿನ್ಗೆ ಇಂಟ್ರೆಸ್ಟ್ ಇದೆಯೋ ಇಲ್ವೋ? ಯಾಕೆ ಬೇಕು ಬೇಕು ಅಂತ ನಿನ್ಗೆ ಏನಾದ್ರು ಸೆಟ್ಟಿಂಗ್ ಇಲ್ವಾ?
ಇಲ್ಲ ಸರ್, ಆ ಥರ ಏನಿಲ್ಲ ಸರ್. ಜಿ ಪಿ ಎಸ್ ಆದ್ಮೇಲೆ ಪೇಮೆಂಟ್ ಆಗುತ್ತೆ ಸರ್, ಮಧ್ಯೆ ಏನು ಪ್ರಾಬ್ಲಮ್ ಇರಲ್ಲ ಸರ್.
ಅಡ್ಜಸ್ಟ್ಮೆಂಟ್ ಇಲ್ವಾ ಅಲ್ಲಿ? ಆ
ಅಲ್ರಿ,
ಅದು
ಒಂದು ನಿಮಿಷ ರೀ. Regular R G S L ಅಲ್ಲಿ ಸ್ಪೆಷಲ್ ಕೊಟ್ಟಿರೋದು ಸಾವಿರ ಮನೆ ಬಿಡಿ, ಇವ್ರಿಗಾದ್ರೂ ಒಂದು ರಿಲೀಫ್ ಕೊಡ್ಲೇಬೇಕಲ್ರಿ ನಮಗೆ. ಆಮೇಲೆ ನಿಮ್ಗೆ ನಮಗೂ ಮಾಹಿತಿ ಯಾಕೆ ಕೊಡ್ಲಿಲ್ಲ ನೀವು?
ಪತ್ರಿಕಾಗೋಷ್ಠಿ ಕರೆದು ಬೈತಾರ ಅವ್ರು ನಮ್ಮನ್ನ.
ಇಲ್ಲ, ನಾನು ಹೇಳ್ತಾ ಇದ್ದೀನಿ ಸರ್. ಅದು ಆ್ಯಕ್ಚುಲಿ ಏನಾಯ್ತು ಅಂದರೆ ಆಡಿಟ್ ಆಗೋದು ಲೇಟ್ ಆಯ್ತು ಸರ್ ಅವ್ರದ್ದು.
ಆ
ಆಡಿಟ್ ಆಗೋದು ಲೇಟ್ ಆಯ್ತು ಸರ್ ಅವ್ರದ್ದು.
ಎಂತ ಲೇಟ್ ಆಯ್ತು?
ನಾವು ಜಿ ಪಿ ಎಸ್ ಮಾಡಿ ಅಪ್ಲೋಡ್ ಮಾಡಿದ್ಮೇಲೆ ಆಡಿಟ್ ಓಕೆ ಮಾಡ್ಬೇಕು ಸರ್. ಅಲ್ಲಿ ಕಂದಾಯ ಇಲಾಖೆಯಿಂದ ಮಾಡ್ಬೇಕಿತ್ತು ಸರ್ ಫಸ್ಟು.
ಅದ್ಯಾರ ಸಮಸ್ಯೆ ಅದು? ಕಂದಾಯ ಇಲಾಖೆ ಕೊಟ್ಟಿದ್ದು ಒಂದ್ ಒಂದ್ ಲಕ್ಷ.
ಕಂದಾಯ ಇಲಾಖೆದು ಬರುವುದಿಲ್ಲ ರೀ. ಒಂದೇ ಮಿನಿಟ್ ಹೇಳ್ತೇನೆ ಕೇಳಿ. ಕಂದಾಯ ಇಲಾಖೆದು ಯಾವಾಗ ಸಂಬಂಧ ಅಂದಕೊಂಡು ಹೇಳಿದ್ರೆ, ಮನೆ ಬಿದ್ದ ನಂತರ ನಾವು ಅದನ್ನು ಎ ಸಿ ಅವರಿಗೆ ಆರ್ ಟಿ ಜಿ ಎಸ್ ಮುಖಾಂತರ ಎ ಸಿ ಅವ್ರಿಗೆ ಕಳಿಸ್ತೇವೆ, ಡಿ ಸಿ ಅವ್ರಿಗೆ ಕಳಿಸ್ತೇವೆ. ಡಿ ಸಿ ಅಪ್ರೂವ್ ಕೊಟ್ಟದ ಕೂಡ ನಿಮ್ಮ ಲಾಗಿನ್ಗೆ ಒಂದು ಸ್ಪಾಟ್ ಬಂದು ಹೋಗ್ಬಿಟ್ಟಿದೆ. ಅರ್ಥ ಆಯ್ತಾ?
ಹೆಬ್ಬಾಲೆ ಪಂಚಾಯತ್ ಯಾರವ್ರೆ? ಹೆಬ್ಬಾಲೆ, ಆ ನೀವು ಹೊಸ ಪಿ ಡಿ ಅಲ್ವಾ?
ನಮಸ್ತೆ ಸರ್. ಹೌದು ಸರ್.
ಹೊಸ ಪಿ ಡಿ ಅಂತ ಎಕ್ಸ್ಕ್ಯೂಸ್ ಮುಗಿತಾ ಇಲ್ಲ ಅಂದ್ರೆ ಇನ್ನೂ ಹನಿಮೂನಲ್ಲಿ ಇದ್ದೀರಾ?
ಇಲ್ಲ ಸರ್, ಕೆಲಸ ಮಾಡ್ತಾ ಇದ್ದೀನಿ.
ಕ್ಲಿಯರ್ ಆಯ್ತಾ? ಈಗ ನಿಮ್ಮಲ್ಲಿ ನಾಲ್ಕು ಮನೆ ಇದೆ, ಮಾಹಿತಿ ಇದೆಯೋ ಇಲ್ವೋ ಗೊತ್ತಿಲ್ಲ.
ಓಕೆ ಸರ್. ಸರಿ ಸರ್. ಸರಿ ಸರ್.
ಆ ಅಲಗೋಟೆ ಇರ್ಬೋದು, ಆಮೇಲೆ ಹೆಬ್ಬಾಲೆ ಮೂರಿದೆ.
ಅಳಗೋಟೆ, ಹೆಬ್ಬಾಲೆ,
ಎರಡು ಮನೆ ಇತ್ತು ಸರ್, ಇಪ್ಪತ್ನಾಲ್ಕು ಇಪ್ಪತ್ತೈದು ಒಂದು, ಇಪ್ಪತ್ನಾಲ್ಕು ಇಪ್ಪತ್ತೈದು ಎರಡು, ಮತ್ತು ಇಪ್ಪತ್ತೈದು ಇಪ್ಪತ್ತಾರು ಎರಡು ಇತ್ತು ಸರ್.
ಆ ಅಲ್ಲ, ಈಗ ಎಷ್ಟು ಪೆಂಡಿಂಗ್ ಇದೆ ಅಂತ ಹೇಳಿ.
ಹೆಬ್ಬಾಲೆ ಮೂರು, ಹೆಬ್ಬಾಲೆ ಮೂರಿದೆ.
ಸರ್, ಯಾವ್ಯಾವ ಪ್ರೋಗ್ರೆಸ್ ಆಗಿದೆ ಎಲ್ಲ ಮಾಡಿದ್ದೀನಿ ಸರ್.
ಏನು ಗೊತ್ತಿಲ್ಲ.
ಸರ್, ಅದರಲ್ಲಿ
ನಾನು ಹೇಳ್ತಾ ಇರೋದು ಈ ಮಳೆ ಹಾನಿದು ಮೂರು ಮನೆ ನಿಮ್ಮಲ್ಲಿ ಒಂದು ಇಪ್ಪತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಟ್ಯಾಗ್ ಮಾಡಿ ನಿಮಗೆ ಕೊಟ್ಟವ್ರೆ.
ಸರ್ ಅದರಲ್ಲಿ ಎರಡು ಮನೆ ಮಾತ್ರ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ ಸರ್ ನಿಗಮದಿಂದ.
ಯಾಕೆ
ಗೊತ್ತಿಲ್ಲ ಸರ್, ಅದು ಅಧಿಕೃತ ಅಂತ.
ಗೊತ್ತಿಲ್ಲ ಅಂತ? ಒಂದು ನಿಮಿಷಪ್ಪ. ಕೆ ಬಿ ಜಿ ಅವರು, ನಮ್ಮ ಕಂದಾಯ ಸಚಿವರು ಏನಾಗ ಭಾಷಣ ಮಾಡಿದ್ರು, ಎಲ್ಲ ಮನೆಗೆ ಕೊಡ್ಲೇಬೇಕು ಅಂತ ಕೊಟ್ಟವ್ರೆ.
ಎಲ್ಲ ಮನೆಗಳಿಗೂ ಕೊಟ್ಟಿದ್ದಾರೆ, ಯಾರು ಬೇಕಾದ್ರೂ ಒಂದು ಮನೆ ಕೊಡೋದು.
ಈಗ ಎರಡು ಮ ಮೂರಲ್ಲಿ ಎರಡು ಮನೆ ಯಾಕೆ ಬಂತು? ಒಂದ್ ಮನೆ ಕಾನೂನು ಅಡಿಲಿ ಈಗ ಪ್ಲಾಂಟೇಶನ್ ಈ ಕಡೆ ಇಲ್ದಿದ್ದಕ್ಕೋಸ್ಕರ ಒಂದು ಮಾಡ್ಬೋದು.
ಎಸ್,
ಅದನ್ನ ನನ್ಗೆ ಗೊತ್ತಿರಂಗೆ ಒಂದು ಎರಡೆರಡು ತಿಂಗಳಿಗೆ ಒಂದು ಮೀಟಿಂಗ್ ಫಿಕ್ಸ್ ಮಾಡಿ. ಹಾಂ, ಎರಡೆರಡು ಒಂದು ತಿಂಗಳಿಗೆ ಫಿಕ್ಸ್ ಮಾಡಿಬಿಟ್ಟು ನಲ್ವತ್ತು ಫೈಲ್ ಏನಾಗಿದೆ ಒಂದೊಂದು ತಿಂಗಳಿಗೆ ಇನ್ನೂರ ಹದಿನಾರು I think by next June ಒಳಗೆ ಇನ್ನೂರ ಹದಿನೈದು ಫೈಲು ಕ್ಲಿಯರ್ ಆಗುತ್ತೆ. ಅರ್ಥ ಆಯ್ತಾ?
ಆಯ್ತು.
ಮತ್ತು
ಪ್ರಸಾದ್ ಅವ್ರದ್ದು ಅಳತೆ ಮಾಡ್ತಾರೆ, ಸ್ಟಾರ್ಟ್ ಮಾಡಲಿಲ್ಲ ಅವರು.
ಇಲ್ಲ, ಕೆಲಸ ಸ್ಟಾರ್ಟ್ ಮಾಡಿಲ್ಲ.
ಏ ಸ್ಟಾರ್ಟ್ ಮಾಡಿಲ್ಲ ನಿಮ್ ನಿಮ್ಗೇನು ಸಮಸ್ಯೆ ಅಲ್ಲಿ?
ಅಲ್ಲ, ಸ್ಟಾರ್ಟ್ ಮಾಡುವ ಅಂತ ಯಾಕಂಡು ಹೇಳಿದ್ರು.
ಜಾಗದ್ದು
ಇವ್ರದ್ದು ಇವ್ರದ್ದು ಏನು
ಜಾಗದೇನಿಲ್ಲ.
ಹ್ಯಾಂಡ್ ಓವರ್ ಆಗಿದೆ.
ಸಮಸ್ಯೆ ಇಲ್ಲ, ಗುತ್ತಿಗೆದಾರ
ಹೌದು,
ನಾವು ಹ್ಯಾಂಡ್ ಓವರ್ ಮಾಡಿಕೊಟ್ಟಿದ್ವಿ ಸರ್.
ಸ್ಟಾರ್ಟ್ ಮಾಡಿಲ್ಲ.
ಅವ್ರು ಮತ್ತೆ ಒಂದು ರಿಕ್ವೆಷನ್ ಕೊಟ್ಟಿದ್ದಾರೆ, ಸರ್ವೆ ಮಾಡಿಕೊಡಿ ಅಂತ. ಅದಕ್ಕೆ ಅವರು ಕೆ ಎಚ್ ಬಿ ಅವರು ಇನ್ನೊಂದು ಸರಿ ಕೇಳಿದ್ದಾರೆ.
ಯಾರು? ಕೆ ಎಚ್ ಬಿ ಅವ್ರು ಇನ್ನೊಂದ್ಸಲಿ ಕೇಳೋರೆ.
ಅವ್ರಿಗೆ ಹೇಳಿದ್ವಿ ಸರ್ ಬನ್ನಿ ಅಂತ ಹೇಳಿ. ಲಾಸ್ಟ್ ವೀಕ್ ಕರೆದು ಬಂದಿಲ್ಲ.
ಹಾಂ, ಆರಾಮಿಲ್ಲ ಅಂತ ಯಾಕಂಡು ಹೇಳಿ ಇದು ಮಾಡಿದ್ರು. ಇನ್ನೊಂದು ಸಲ, ಇದು ನಾಲ್ಕನೇ ಸಲ ಅಳತೆ ಮಾಡಿಕೊಡೋದು.
ಎಸ್ ಅಲ್ಲಿ ಅಳತೆ ಮಾಡೋದಂತ ಅಲ್ಲಿಗೆ.
ಏನೋ ಆಯಿತು, ಲಾಸ್ಟ್ ಒಂದು ಅಳತೆ ಮಾಡಿಕೊಡ್ತೇವೆ. ಅವರು ಇಂಜಿನಿಯರು
ಆಮೇಲೆ ಅಲ್ಲಿ ಟ್ರೀ ಕಟಿಂಗ್ ಎಲ್ಲ ಕೊಟ್ಟಿದ್ದೀರಾ?
ಹಾಂ
ಅಲ್ಲಿ ಕನ್ಸ್ಟ್ರಕ್ಷನ್ ಸ್ಪಾಟ್ ಅಲ್ಲಿ ಏನಿಲ್ಲ.
ರೀಕಟಿಂಗ್ಗೆ ಅವ್ರ ಬಿಲ್ಡಿಂಗ್ ಎಷ್ಟಿದೆ ನೋಡ್ಬಿಟ್ಟು ಹಾಕ್ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಕನ್ಸ್ಟ್ರಕ್ಷನ್ ಪ್ಲಾಟ್
ಅಲ್ಲ, ಈಗ ದಾರಿ ಹೋಗಕ್ಕೂ ಟ್ರೀ ಕಟಿಂಗ್ ಬೇಕು ಅಂತ ಕೇಳ್ತಿದ್ರು ಅವತ್ತು.
ಸರಿ, ಅದು ಮಾಡಿಸ್ಕೊಡ್ತೇನೆ.
ಅದು ನೀವೇ ಲಿಯೇಸನಿಂಗ್ ಆಫೀಸರ್, ಅದಕ್ಕೆ ಕೆ ಎಚ್ ಬಿ ಕೊಡೋಕ್ಕಾಗಲ್ಲ, ಜಾಗ ನಿಮ್ದೀಗ.
ಎಸ್, ನಾನು ಮಾಡ್ಕೊಡ್ ಮಾಡ್ಕೊಡ್ತೇನೆ. ಇಲ್ಲ ಇಲ್ಲ, ಅದು ಮಾಡ್ಕೊಡ್ತೇನೆ.
ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಯಾರು ಇಲ್ಲಿ? ರಕ್ಷಿತ್, ಅಲ್ಲಿ ಕೆಲವು ಅಪ್ರೋಚ್ ರೋಡ್ಗೆ ಕೆಲವು ಮರ ತೆರವು ಮಾಡಬೇಕು ಆ?
ನೋಡಿದ್ದಾರೆ ಸರ್.
ಈಗ ಅದ ಟ್ರೀ ಕಟಿಂಗ್ ಆರ್ಡರ್ ಕೊಟ್ಟಿದ್ದಾರೆ ಇವ್ರಿಗೆ. ಇದು ಬರೀ ಪ್ರಜಾಸೌಧ ಸೀಮಿತ ನಾ ಮಾತಾಡ್ತಾ.
ಸಭೆಯಲ್ಲಿ ತಹಶೀಲ್ದಾರ್ ಕಿರಣ್ ಗೌರಯ್ಯ, ಕೂಡ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ತಾಲೂಕ್ ಪಂಚಾಯಿತಿ ಇಒ ಪರಮೇಶ್ವರ್ ಸೇರಿದಂತೆ ಕೆಡಿಪಿ ನಾಮನಿರ್ದೇಶಿತ ಸದಸ್ಯರುಗಳು ಹಾಜರಿದ್ದರು.